ವಾ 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 ಗುರುವೇ, ಏನು ಮ್ಯಾಚ್ ಗುರುವೇ, ಏನು ಮ್ಯಾಚ್, ಬೆಂಕಿ ಮ್ಯಾಚ್. ಇಂದಿನ match RCB versus Delhi Capitals ವಿರುದ್ಧ ನಡೆದ ಮ್ಯಾಚ್ನಲ್ಲಿ ಬೆಂಕಿ ಮ್ಯಾಚ್. ನಾವು ನಿಜ ಅನ್ಕೊಂಡಿದ್ದಿಲ್ಲ, ಗೆಲ್ಲುತ್ತೋ ಇಲ್ಲೋ ಅಂತ ನಾವು ಕನ್ಫ್ಯೂಷನ್ನೇ ಸಾಯ್ತಿದ್ವಿ. ಏನು ಮ್ಯಾಚ್ ರೀ, ಏನು ಬೌಲಿಂಗ್ ರೀ, ವಾಹ್! ಈ ಬೌಲಿಂಗಿಗೆ ಇಲ್ಲಿಂದನೇ ಒಂದು ಸರ್ತಿ ಕ್ಲ್ಯಾಪ್ಸ್ ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ಅಂತ ಅಲ್ಲ, ಇಡೀ ಕರ್ನಾಟಕದ ಕಡೆಯಿಂದ ಕ್ಲ್ಯಾಪ್ಸ್ ಅಪ್ಪ. ದೇವರು, ಇಷ್ಟು ದಿನ ನಿಮ್ಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಇವಾಗ ಏನಾಗೈತೋ ಗೊತ್ತಿಲ್ಲ. ಏನು ಬೆಂಕಿ ಬಾಲಿಂಗ್ ಹಾಕಕ್ಕೆ ಕುಂತಿರೋ, ಏನು ಬೆಂಕಿ ಬಾಲಿಂಗೋ ದೇವರು. ಇನ್ನು ಏನು ರೀ, ಅವನು ಗೆಲ್ಲುತ್ತೋ ಗೆಲ್ಲುತ್ತೋ ಇಲ್ಲೋ, ಗೆಲ್ಲುತ್ತೋ ಇಲ್ಲೋ, ನಿರ್ಣಾಯಕ ಅಂತ ಆಗ್ಬಿಟ್ಟು ನಾವು ಮ್ಯಾಚು. ನಾವು ಅನ್ಕೋಬೇಕಿಲ್ಲ, ಕುಂತ್ಕೊಂಡು ಭಜನೆ ಮಾಡ್ತಿರ್ತೀವಿ, ಗೆಲ್ಲುತ್ತೋ ಸೋಲುತ್ತೋ, ಗೆಲ್ಲುತ್ತೋ ಸೋಲುತ್ತೋ, ಅವನು ಗೆಲ್ಲಿ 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 ಅಂತ ಇಲ್ಲಿ ಹೊಡ್ಕೊಂತಿರ್ತೀವಿ ಕುಟ್ಕೊಂಡು. ಬೆಂಕಿ ಮ್ಯಾಚ್ ಇವತ್ತು ಮಾತ್ರ ಗೆದ್ದೀವಿ, ಹಿಂಗೆ ಗೆಲ್ಕೊಂಡು ಹೋಗ್ಲಿ. ಇವತ್ತಿನ ಪಂದ್ಯ ಹೆಂಗಾಯ್ತಂದ್ರೆ, ನಮ್ಗೆ ವಿರಾಟ್ ಕೊಹ್ಲಿ ಕಾಕ ಬಂದ ಒಂದು 27 ರನ್ ಹೊಡೆದ, ಒಂದು 3 ಸಿಕ್ಸ್ ದನ್ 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 ಹೊಡೆದು, ಒಂದು 4 ಹೊಡೆದು ವಿಕೆಟ್ ಆಗಿ ಹೋಗ್ಬಿಟ್ಟ. ಇನ್ನು ನಮ್ಮ ತಂಡದ ನಾಯಕ, RCB ತಂಡದ ನಾಯಕ ಫ್ಯಾಫ್ ಡುಪ್ಲೆಸಿಸ್ ಅವರು, ಅವ್ರಿಗೆ ಏನಾಗೈತೋ ಗೊತ್ತಿಲ್ಲ. ಅವ್ರು ಏನು ಫಾರ್ಮ್ ಕಳ್ಕೊಂಡ್ರು, ಏನು ಮಾಡ್ಕೊಂಡ್ರು, ಏನಾಗೈತೋ ಆ ದೇವ್ರಿಗೆ. ಆ ಒಬ್ಬ ವ್ಯಕ್ತಿ ನಿಂತ್ಬಿಟ್ಟಿದ್ನಂದ್ರೆ ನಾವು ಇವತ್ತು ಒಂದು 200 250 ರನ್ ಆಗಿಬಿಡೋನು. ಆ ಒಬ್ಬ ವ್ಯಕ್ತಿ ನಿಂತ್ಬಿಟ್ಟಿದ್ನಂದ್ರೆ. ಆ ಒಬ್ಬ ವ್ಯಕ್ತಿ ಏನು ಪದೇ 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 ವಿಕೆಟ್ ಆಗ್ತಿದಾರೋ ಗೊತ್ತಿಲ್ಲ. ಆ ವ್ಯಕ್ತಿ ಮೇಲೆ ಪ್ರೆಷರ್ ಹೆಚ್ಚಾಗಿದೆನೋ ಗೊತ್ತಿಲ್ಲ, ಏನಾಗೈತೋ ಗೊತ್ತಿಲ್ಲ. ಆ ವ್ಯಕ್ತಿ ಮಾತ್ರ ಆಡೋಕೆ ರೆಡಿನೇ ಇಲ್ಲ. ಅಂತೂ ಇಂತೂ ಏನೇ ಆಗಲಿ, ಇವತ್ತು ಮ್ಯಾಚ್ ಗೆದ್ದೈತಿ. ನಮ್ಮ ರಜತ್ ಪಾಟೀದಾರ್ ಸಾಹೇಬ್ರಾಯ್ತು, ವಿಲ್ ಅವರಾಯ್ತು, ಗ್ರೀನ್ ಅವರಾಯ್ತು, ಏನು ಬ್ಯಾಟಿಂಗ್ ರೀ. ನಮ್ಮ ರಜತ್ ಪಾಟೀದಾರ್ ಅವರು ಕಂಟಿನ್ಯೂಸ್ ಎರಡು ಹಾಫ್ ಸೆಂಚುರಿ. ಬೆನ್ನೆಲುಬಾಗಿ ನಿಂತ್ಬಿಟ್ಟ ಅನ್ಸತ್ತೆ ನಂಗೆ ಅನ್ಸಿ ಆ ಮನುಷ್ಯ. ಆ ಮನುಷ್ಯಾಗ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಆ ಮನುಷ್ಯ ಹಿಂಗೆ ನಿಂತ್ಕೊಂಡು ಹೋದ್ನಂದ್ರೆ ನಮ್ಮ ಜೂನಿಯರ್ ಎಬಿಡಿ ಆಗ್ತಾನೆ. ಇನ್ನು will Jacks ಅವ್ರು ಹಿಂಗೆ ನಿಂತ್ಕೊಂಡು ಆಡಿದ್ರಂದ್ರೆ ಇನ್ನು ಫಾರಿನ್ ಪ್ಲೇಯರ್ಸ್ ಮೇಲೆ ನಂಬಿಕೆ ಹುಟ್ಟುತ್ತೆ ನಮ್ಗೆ. ಇನ್ನೊಬ್ಬ ಫಾರಿನ್ ಪ್ಲೇಯರ್ಸ್ ನಮಗೆ ಅಂಥ ಎಬಿಡಿಯರ್ಸ್ ಬಿಟ್ಟರೆ ಈ ಥರದ ವ್ಯಕ್ತಿ ಸಿಕ್ಕಾವನೆ ಅಂತ ಒಂದು ಖುಷಿ ಆಗುತ್ತೆ. ಇನ್ನು ಇವತ್ತಿನ ಬಾಲಿಂಗ್ ಮಾತ್ರ ಹೇಳೋ ಮಾತೇ ಇಲ್ಲ ರೀ. ಏನು ಬಾಲಿಂಗ್ ರೀ ಅದು, ಏನು ಬಾಲಿಂಗ್, ಏನು ಬಾಲಿಂಗ್ ಅಂತ ಹೇಳ್ತೀನಿ ಅವನು. ಏನು ಬಾಲಿಂಗ್, ದನ್ನ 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 ವಿಕೆಟ್ ತೆಗೆದಿದ್ದ ತೆಗೆದಿದ್ದ ತೆಗೆದ. ಪವರ್ ಪ್ಲೇನಲ್ಲಿ 4 ವಿಕೆಟ್ ತೆಗೆದು ಬಿಸಾಕಿದ್ರು. ಅವನೊಂದು ಗೆತ್ತೆ ಬಿಡು, ಇನ್ನೇನು ಗೆತ್ತೆ ನಾವು ಅನ್ಕೊಂಡು ಖುಷಿಯಾಗಿ ರೆಡಿ ಆಗಿಬಿಟ್ಟಿವಿ. ಆದರೆ ಇವತ್ತು ಬೆಂಕಿ ಮ್ಯಾಚ್ ಆಯಿತು. 187 ರನ್ ಹೊಡೆದಿದ್ರು. 187 ರನ್ ನಾವು 187 ರನ್ ಹೊಡೆದ್ರು. 187 ರನ್ ವಾಪಸ್ ಹೊಡ್ಸ್ಕೊಂತಾರೋ ಇಲ್ಲ ಅಂತ ನಾವು ಕನ್ಫ್ಯೂಸ್ನೆಸ್ ಆಗ್ತಿದ್ವಿ. ಇವ್ರೇನು ಗೆಲ್ತಾರಿಲ್ಲೋ ಗೆಲ್ತಾರಿಲ್ಲೋ ಅಂತ ಸಾಯ್ತಿದ್ವಿ. ಅಂತ ಇಂತ ಗೆದ್ದೀವಿ. ಅವನು ಸೆಮಿಫೈನಲ್ ಹಂತಕ್ಕೆ ನಿಧಾನಕ್ಕೆ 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 ಕಾಲಿಡ್ತಿದ್ವಿ. ಮುಂದಿನ ಹಂತಕ್ಕೆ ತಯಾರಿ ಆಗಿದ್ದೀವಿ, ಮುಂದಿನ ಹಂತಕ್ಕೆ ಕಾಲಿಡ್ತಿದ್ದೀವಿ. ಹಿಂಗೆ ಗೆಲ್ತಾ ಹೋಗಲಿ ಅಂತ ಕೇಳ್ತೀನಿ RCB ತಂಡದಿಂದ, RCB ಅಭಿಮಾನಿಗಳಿಂದ. ಹಿಂಗೆ ಗೆಲ್ಕೊಂಡು ಹೋದ್ರಣ, ಯಾರು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳದಿರಲಿ ಅಂತ. ಇಂಥ ಸೆಮಿಫೈನಲ್ ಹಾದಿ ತೆಗಿತಿದೆ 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 ಹೋಗ್ತಿದ್ದೀವಿ. ಹಿಂದೆ ನಮ್ಮ ಕಿಂಗ್ ಖುಷಿಗೆ ಬಾರನೇ ಇಲ್ಲ ರೀ. ಆ ನಮ್ಮ ಕಿಂಗ್ ಬಗ್ಗೆ ಮಾತಾಡೋ ಯೋಗ್ಯತೆ ನಮಗಿಲ್ಲ. ಆ ವ್ಯಕ್ತಿ ಏನಂದರೆ ದೇವರು. ಆ ವ್ಯಕ್ತಿ ಈಗ RCB ಪಾಲಿಗೆ ದೇವರು ಆಗ್ಬಿಟ್ಟಿದ್ದಾನೆ, ಆ ಥರ ಆಗ್ಬಿಟ್ಟಿದ್ದಾನೆ. ಪ್ರತಿ ಒಂದು ಮ್ಯಾಚ್ ಸಹಿತ ಆ ವ್ಯಕ್ತಿ ನಿಂತಿದ್ದಾನೆ ಅಂತಂದ್ರೆ ಸಾಕು. ಆ ವ್ಯಕ್ತಿ ಆಡಲಿ ಬಿಡ್ರಿ, ಸ್ಕ್ರೀಚ್ ಅದನ್ನ ಸಾಕು, ಅವನೊಂದು ಎದುರಾಳಿ ತಂಡಕ್ಕೆ ನಡ್ಕ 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 ಉಂಟಾಗ್ಬಿಡುತ್ತೆ. ಅಂಥ ವ್ಯಕ್ತಿ ನಮ್ಗೆ ವಿರಾಟ್ ಕೊಹ್ಲಿ.
ಅಂತೂ ಇಂತೂ ಇವತ್ತು ಮ್ಯಾಚ್ ಗೆದ್ವಿ. ನಂಗೆ ನಿಮಗೇನಾದರೂ ಈ ಥರದ ವೀಡಿಯೋಗಳು ಇಷ್ಟ ಆಯ್ತಂದರೆ, ನಮ್ಮ ಆರ್‌ಸಿಬಿ ಬಗ್ಗೆ ನಾ ಕೊಡ್ತಿರೋ ಕಂಟೆಂಟ್ಗಳು ಇಷ್ಟ ಆಯ್ತಂದರೆ, ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಯುವ ಸಿರಿ ಮೊಳಕೆಯಲ್ಲಿ ಅನ್ನುತ್ತಾ, ನೀವು ಬೆಳೆಸಿದರೆ ಬೆಳಿತೀವಿ, ಇಲ್ಲ ಅಂದರೆ ಹೋಗ್ತೀವಿ. ನೀವು ಬೆಳೆಸೋದಕ್ಕೆ ಬಿಡೋದು ನಿಮ್ಮ ಕೈಯಲ್ಲಿದೆ. ಈ ಥರ ಆರ್‌ಸಿಬಿ ಗೆಲ್ತಾನೆ ಇರಲಿ. ನಾವು ಏನೋ ಒಂದು ಹೋಪ್ ಇಟ್ಟಿದ್ದೀವಿ, ಈ ಸರ್ತಿನಾದರೂ ಕಪ್ ನಮ್ಮ ಕೈಯಲ್ಲಿ ಸಿಗಲಿ ಅಂತ ಕೇಳ್ತಾ, ಜೈ ಆರ್‌ಸಿಬಿ. ಸೋತರು ಗೆದ್ರು ನಾವು ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ.